ಹಾಂ, ಬಡ ಬಡ ಆರ್ಡರ್ ಮಾಡ್ರಿ. ಮತ್ತೆ ನಮಗೆಲ್ಲ ಏನೇನು ಈಗ ಕೊಟ್ಟಿದ್ರಲ್ಲ ಎಲ್ಲಾನು ಮತ್ತೆ ಡಬಲ್ ಡಬಲ್ ಬೇಕು ನೋಡ್ರಿ, ಎರಡೆರಡು ಪ್ಲೇಟ್.
ಇವ್ರೇನು ಮರ್ಯ, ಆ ಮನುಷ್ಯರನೇ ಇವ್ರು, ರಾಕ್ಷಸ ಇವು.
ಇವೇನೋ ಮರ್ಯ, ರಾಕ್ಷಸ ತಿಂದಂಗೆ ತಿಂದು ನೋಡಿ. ಅಲ್ಲ, ಏನು ಇಷ್ಟು ದಿನ ಏನು ಉಂಡಿದ್ದಿಲ್ಲ ನೀವು? ಒಂದು ತಿಂಗಳ ತನ, ಒಂದು ತಿಂಗಳದ್ದು ಒಮ್ಮಕ್ಲೆ ತಿಂದಂಗೆ ಮಾಡಿದ್ವಲ್ಲ. ಅಲ್ಲ, ಇಂಥ ಕುರ್ನ ಲಗ್ನ ಮಾಡ್ಕೊಂಡ್ರೆ ಮುಗ್ದ ಹೋತಲ್ಪ. ದಿನಕ್ಕೆ ಇಷ್ಟಿಷ್ಟು ಊಟ ಖರ್ಚಾದ್ರೆ ತಿಂಗಳಿಗೆ ಎಷ್ಟು ಹೊಕ್ಕತ್ತೆ ಮರೆ? ಬರೀ ತಿನ್ನಕ ಹೊಕ್ಕತ್ ನಡಿ, ದುಡ್ದಿದ್ದೆಲ್ಲ ಬರೀ ತಿನ್ನಕ ಹೊಕ್ಕತಿ.
ಅಯ್ಯೋ ಮರಯ, ಎಂತಕಿನ ಮಾಡ್ಕೊಂಡ್ರೆ ಮುಗಿದು ಹೋತ್ ಬಿಡು, ಸುದ್ದಾತ ಕತಿ. ಆ ಮನಿ ಮಠ ಮಾರ್ಕೊಂಡು ಹೋಗುದ.
ಏನು ಮಾಡೋಣಪ್ಪ, ಹೋಗಿ ಹೋಗಿ ಇಂಥ ಹುಡುಗಿಗೆ ಲೈನ್ ಹೊಡೆದೆ ನಾವು.
ಏನ್ ಮಾಡೋಣಪ್ಪ, ಹೋಗಿ ಹೋಗಿ ಇಂಥ ಹುಡುಗಿ ಹ್ಞೂ ಅಂದೇನಲ್ಲ ನಾನು.
ಏ ಇವ್ರೇನು ಇವ್ರು ದಂಗ ಬಡ್ದ ಕುಂತಾರಲ್ಲ.
ಅಯ್ಯೋ ಅಯ್ಯೋ, ಆಗ್ಲೇ ಎಲ್ಲ ಊಟ ಚಟಾಚೂರಾಗೈತಲ್ಲ ಟೇಬಲ್ ಮ್ಯಾಗಿಂದ. ಮನುಷ್ಯರನ್ನ ಏನು ಮರ ಇವು? ಅಲ್ಲ, ಬಾಜು ಟೇಬಲ್ನಾರ್ದು ಬಿಲ್ ಕೊಟ್ಟು ಬರಾಕ ಏನು ನೋಡು ಅಷ್ಟೇ, ಮತ್ತೆ ಇನ್ನೇನಾರ ಬೇಕಂತ ಕೇಳಿದ್ರಾಗ ಹಾಲಿ ಆ ಟೇಬಲ್ ಸಾಫ್ ಮಾಡ್ಯಾರಲ್ಲ ಇವ್ರು. ತೂ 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 ತೂ.
ಹಾಂ, ವೇಟರ್ ಬಂದ ನೋಡ್ರಿ, ಆರ್ಡರ್ ಮಾಡ್ರಿ ಬಡ ಬಡ.
ಹಿಂಗೆ ಮಾಡಿದ್ರೆ ಹೊಂದಂಗಿಲ್ಲ ಇದು. ತಡಿ ತಡಿ, ಕರಿತೇನೆ ಅವನ. ಆ ಹೇಳ್ರಿ ಸರ, ಮತ್ತು ಇನ್ನೇನಾರ ಬೇಕಿತ್ತಾ ನಿಮಗೆ? ಏಪ ಸ್ವಲ್ಪ ಬಾಪ ಇಲ್ಲಿ. ಹ್ಞೂ ರೀ ಸರ, ಹೇಳ್ರಿ. ಅದು ಏನಂದ್ರೆ ನಾವು ಇಬ್ರು ಗಂಡ್ಮಕ್ಳು ಏನು ತಿಂದಿಲ್ಲ, ಎಲ್ಲ ಇವರಿಬ್ಬರ ತಿಂದು ಮುಗ್ಸ್ಯಾರ. ಏನು ಹೇಳತ್ತೀರಿ ಸರ ನೀವು? ಹ್ಞೂ ಮರ, ಪಜಿ ತೆಗೈತಿ ಬಾಳೆ. ಈಗ ಮತ್ತೆ ಎರಡೆರಡು ಪ್ಲೇಟ್ ಆರ್ಡರ್ ಮಾಡನ್ನಕತ್ತಾರ. ನೋಡು, ಅಷ್ಟು ರೊಕ್ಕ ಕೊಟ್ಟು ನಮಗೆ ಬಿಲ್ ತುಂಬಕ್ಕೆ ಆಗಂಗಿಲ್ಲ, ನಮ್ಮ ಕಡೆ ಅಷ್ಟು ರೊಕ್ಕನೂ ಇಲ್ಲ. ಏನು ನಿಮ್ಮ ಹೋಟೆಲ್ನಾಗ ಇರ್ಬೋದು ಊಟ ತಂದು ಕೊಡ್ಬೋದು ನೀನು, ಲಾಭ ಆಗಲಿ ಅಂತೇಳಿ. ಆದ್ರೆ ಅಷ್ಟು ಎಲ್ಲ ಬಿಲ್ ಕಟ್ಟಕ್ಕೆ ನಮ್ಮ ಕಡೆ ಆಗಂಗಿಲ್ಲ. ನೀ ಏನು ಮಾಡಂದ್ರೆ ಎಲ್ಲ ಖಾಲಿ ಆಗೈತೆ ಅಂತ ಹೇಳ್ಬಿಡು. ಏನು ಅಲ್ರಿ ಸರ, ಮತ್ತು ತರುವಂಗೆ ತಂದು ಬಿಡ್ತಿದ್ನಲ್ರಿ ಸರ. ನಮ್ಮ ಹೋಟೆಲ್ ಮಾಲಕರು ಮತ್ತು ನಮಗೆ ಟಿಪ್ಸ್ ಕೊಡ್ತಿದ್ರಿ, ಇಷ್ಟು ವ್ಯವಹಾರ ಮಾಡ್ಸೇನ ಅಂತೇಳಿ. ನೋಡು, ಬೇಕಾದ್ರೆ ನಾನು ನಿನಗೆ ಟಿಪ್ಸ್ ಕೊಡ್ತೇನೋ ಏನು, ನಾನು ನಿನಗೆ ಕೊಡ್ತೇನೆ, ಇದನ್ನು ಮಾತ್ರ ತರಕ್ ಹೋಗ್ಬೇಡು ಅಂತ ಮಾತ್ರ ಕೆಲಸ ಕೆಡ್ಸಕ್ಕೆ ಹೋಗ್ಬೇಡು. ಅರ್ಥ ಮಾಡ್ಕೊರೋ ನಮ್ಮ ಪರಿಸ್ಥಿತಿ. ಅವ್ರಿಬ್ಬರನ್ನ ಹುಡುಗಿಯಾರನ್ನ ದಾಟಿಸಿ ನಾವು ಹೊಳ್ಳಿ ಬಂದು ಊಟ ಮಾಡ್ತೀವಿ ಇಬ್ರು. ಏನು <laughs> ಸರ, ಹಿಂಗ ನೋಡ್ರಿ, ಲವ್ ಮ್ಯಾಟ್ರ್ ಅಂದ್ರೆ ಹಿಂಗೆ ಇರ್ತೈತೆ ನೋಡ್ರಿ. ಏನು ಮಾಡಕ್ ಬರಂಗಿಲ್ರಿ, ಎಲ್ಲ ಒದ್ದಾಟ ಗುದ್ದಾಟ ಇರುದ ರೀ. ಏನು ಮಾಡೋದು, ಮತ್ತೆ ಲಗ್ನ ಮಾಡ್ಕೊಳ್ಬೇಕಲ್ಲೋ ಜೀವನದಾಗ. ಅದ ರೀ, ಏನು ಮಾಡಕ್ ಬರಂಗಿಲ್ರಿ, ಏನು ಮಾಡಕ್ ಬರಂಗಿಲ್ರಿ, ಹಳ್ಳಕ್ ಬೀಳಬೇಕಾರಿ, ಏನು ಮಾಡಕ್ ಬರಂಗಿಲ್ರಿ. ಅದು ಇರ್ವಲ್ದಕ್ಕೆ ಇಷ್ಟು ಹೇಳು, ನಾ ಮಾಡಿದ ಕೆಲಸ ಅಷ್ಟು ಮಾಡು. ಏನು ಆತ್ ತಗೋರಿ ಸರ, ಚಿಂತೆ ಮಾಡಬೇಡ್ರಿ ನೀವು.
ಲೇ ಇವ್ರೇನ್ಲೇ ಹೇಳವಲ್ರಿ ಬಿಡವಲ್ರಿ, ವೇಟರ್ ಎಷ್ಟೊತ್ತಾತವ ನಿಂತು? ತಡಿ ತಡಿ, ನಾನೇ ಹೇಳ್ತೀನಿ. ಇಲ್ಲೋಡ್ ಪಾತಮ್ಮ, ನೀನು ಆಗಲೇ ಏನೇನು ತಂದಿದ್ದೆಲ್ಲ, ಎಲ್ಲ ಏನೇನು ತೊಗೊಂಡ್ ಬಂದಿದ್ದೆಲ್ಲ, ಒಂದು ತಂದೂರಿ ಚಿಕನಿಂದ ಹಿಡಿದು ಲಾಸ್ಟ್ವರೆಗೂ ಏನೇನು ತೊಗೊಂಡ್ ಬಂದಿದ್ದೆಲ್ಲ ಎಲ್ಲಾನು ಡಬಲ್ ಡಬಲ್ ಪ್ಲೇಟ್ ತೊಗೊಂಡ್ ಬರ್ಬೇಕು ನೋಡಿ. ಮತ್ತೆ ಮತ್ತೆ ಆರ್ಡರ್ ಕೊಡಕತ್ತೆ ನಿನಗೆ.
ಮೇಡಮ್, ಏನಂದ್ರಿ ಮೇಡಮ್, ನೀವೆಲ್ಲ ಹೇಳಿದ್ದು ರೆಡಿ ಇತ್ರಿ ಮೇಡಮ್. ಆದ್ರೆ ಈಗ ಜಸ್ಟ್ ಯಾರೋ ಒಬ್ರು ಆನ್ಲೈನ್ಯಾಗ ಆರ್ಡರ್ ಮಾಡಿಬಿಟ್ಟಾರ್ರಿ. ಸೊ ಅದಕ್ಕೆಲ್ಲಾನು ಪಾರ್ಸಲ್ ಮಾಡಿ ನಾವು ಕೊಟ್ಟು ಕಳಿಸ್ಬಿಟ್ಟಿವ್ರಿ ಮೇಡಮ್. ಇದ್ದ ಈಗರ ಮೇಡಮ್, ಈಗ ನಮ್ಮ ಹೋಟೆಲ್ನಾಗ ಏನಂದ್ರೆ ಏನು ಉಳ್ದಿಲ್ಲ ನೋಡ್ರಿ ಮೇಡಮ್. ಅವು ಈಗ ಏನು ತಂದೂರಿ ಚಿಕನ್ ತಿಂದು ಎಲುಬು ಚಲಿರಲ್ರಿ, ಆ ಎಲುಬು ಬಂದು ಉಳ್ದ ನೋಡ್ರಿ ಅಷ್ಟೇ ರೀ.
ಏ ಕರೆಕ್ಟ್ ಹೇಳಿದಿ ನೋಡು, ಕರೆಕ್ಟ್ ಹೇಳಿದಿ, very good very good.
ಏನು ಹೌದಾ? ಅಯ್ಯೋ ಎಲ್ಲ ಐತಿ ಅನ್ಕೊಂಡ್ವಿ ನಾವು, ಆಗ್ಲೇ ಎಲ್ಲ ಹೋಟೆಲ್ ಅಂದೆಲ್ಲ ಖಾಲಿ ಆತ. ಏನಾರ ಇದ್ರ ನೋಡ್ರಿ ಒಳಗೆ ಕಿಚನ್ಯಾಗ.
I am very sorry madam, ಯಾಕಂದ್ರೆ ಇವತ್ತು ಏನಾರ ಸ್ಪೆಷಲ್ ಡೇನ ಏನೋ ಗೊತ್ತಿಲ್ಲ ಮೇಡಮ್, ಇವತ್ತು ಆರ್ಡರ್ಸ್ ಭಾಳ ಬಂದಿದ್ದು ರೀ. ಇವತ್ತು ನೋಡ್ರಿ ಸ್ಪೆಷಲ್ ಡೇ ಇರೋದಕ್ಕೆ ನೀವು ಬಂದಿರಿ ಕಪಲ್ಸ್, ಹಾಗಾಗಿ ಹಂಗೆ ಕಪಲ್ಸ್ ಕಪಲ್ಸ್ ಭಾಳ ಮಂದಿ ಬಂದಿದ್ರಿ. ಆಮೇಲೆ ಕಪಲ್ಸ್ ಕಪಲ್ಸು ಭಾಳ ಮಂದಿ ಆರ್ಡರ್ ಮಾಡಿದ್ರಿ ಆನ್ಲೈನ್ಯಾಗ. ಹಾಗಾಗಿ ನಾವು ಎಲ್ಲಾನು ಅಡುಗೆ ಮಾಡಿದ್ದನ್ನ ಅಷ್ಟು ಪಾರ್ಸಲ್ ಕೊಟ್ಟು ಕಳಿಸಿಬಿಟ್ಟಿರಿ ಮೇಡಮ್. ಹೌದೇನು? ಪರವಾಗಿಲ್ಲ ಬಿಡು, ಪರವಾಗಿಲ್ಲ. ಬಿಲ್ ಕೊಟ್ಬಿಡು, ಮತ್ತೊಂದು ದಿನ ನೋಡೋಣಂತೆ. ಬಿಲ್ ಕೊಟ್ಬಿಡು.
ಅಯ್ಯೋ ಇದೇ ನೀವು ಬಿಲ್ ಕೊಡೋಣ ಹತ್ತಿರಲ್ಲ ಹಂಗ ಮತ್ತೆ?
ಅಲ್ರಿ, ಮತ್ತೆ ಏನು ಉಳ್ದಿಲ್ಲ ಅಂತ ಎಲ್ಲ ಖಾಲಿ ಆಗೈತಂತ, ಎಲ್ಲ ಹುಳುಕ್ಲಾ ಬಳಕ್ಲಾ ಐತಂತ, ತೀರಾ ಅಂತದೆಲ್ಲ ತಿನ್ಸು ನನ್ರಿ, ಬ್ಯಾಡ್ರಿಪ್ಪ.
ಹೌದಾ? ಸರಿ ತಗೋರಿ. ಇನ್ನೊಂದು ಸ್ವಲ್ಪ ತಿನ್ನೋಂಗಾಗಿತ್ತು, ಎಲ್ಲ ಚಲೋ ಇತ್ತು.
ನೋಡ್ರಿ ಮೇಡಮ್, ಇದು ಬಂತ ಬಂದ್ರೆ ಆತ್ರಿ ಮೇಡಮ್, ಹೊಟ್ಟೆ ತುಂಬದಂಗಾರಿ ಅದು. ಹಾಂ ರೀ, ಅದು ಲಾಸ್ಟ್ ಫೈನಲಿ ಬರ್ತತ್ರಿ ಅದು ಯಾವಾಗಲೂ ಬನ್ನದು. ನಿಮಗೆ ಬಂತಲ್ರಿ ಮೇಡಮ್ ಇಬ್ರಿಗೂ? ಅಂದ್ರೆ ನಾವು ಕೊಟ್ಟಿದ್ದ ಹೋಟೆಲಿಂದ ಊಟ ಎಲ್ಲ ನಿಮ್ಗೆ ಹೊಟ್ಟೆ ತುಂಬದಂಗೆ ಆಗೈತ್ರಿ. ಧನ್ಯವಾದಗಳು ನಿಮಗೆ. ನಮ್ದು ಅಡುಗೆ ಹೆಂಗಾಗಿತ್ತು ಅಂತೇಳಿ ಸ್ವಲ್ಪ ಫೀಡ್ಬ್ಯಾಕ್ ಹೇಳಿಬಿಡ್ರಿ ನಮಗೆ. ಒಂದು 5ಕ್ಕೆ 5 ಸ್ಟಾರ್ ಕೊಟ್ಬಿಡ್ರಿ. ಭಾಳ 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 ನಿಮಗೆ ಕೃತಜ್ಞತೆಗಳನ್ನ ಹೇಳ್ತೀವಿ ನಾವು. ಮತ್ತೊಂದಿನ ನಮಗೆ ಭೇಟಿ ಕೊಡ್ರಿ, ನಮ್ಮ ಹೋಟೆಲಿಗೆ ಭೇಟಿ ಕೊಡ್ರಿ. ಹಾಂ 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 ಹಾಂ, ಭೇಟಿ ಕೊಡೋಣ ಭೇಟಿ ಕೊಡೋಣ. ಬಿಲ್ ತೊಗೊಂಬಂದ್ಬಿಡಪ್ಪ ನೀನು. Thanks ಪಾ, ಎಲ್ಲ ವರದಿ ಒಪ್ಸಿದ್ದಕ್ಕೆ thanks. Bill ತೊಗೊಂಬಂದ್ಬಿಡಪ್ಪ. ಹಾಂ ಸರ, ಈಗ ತರ್ತೇನೆ ರೀ ಸರ. ನಂದು ಟಿಪ್ಸ್ ಮರಿಬ್ಯಾಡ್ರಿ ಸರ. ಏ ಹೇಳಿದ್ನಲ್ಲೋ ಆಗಲೇ, ಇವ್ರಿಬ್ಬರನ್ನು ಕಳಿಸಿ ಮತ್ತೆ ಹೊಳೆ ಬರ್ತೇವೆ ನಾವು, ಊಟ ಮಾಡ್ತೀವಲ್ಲ ಅವಾಗ ಕೊಡ್ತೇನಿ ಸರ. ಮತ್ತೆ ಹಂಗೆ ಹೇಳಿ ಮತ್ತೆ ಆ ಕಡೆಯಿಂದ ಆ ಕಡೆ ಜಾಗ ಖಾಲಿ ಮಾಡಬೇಡ್ರಿ, ಮತ್ತೆ ಕೈ ಕೊಟ್ಗಿಟ್ಟಿರಿ ಸರ. ಅದಕ್ಕೆ ಅಲ್ಲೋ ಇಷ್ಟ ಖರ್ಚು ಮಾಡಿವಂತ ಅದನ್ನ ಮಾಡಂಗಿಲ್ಲ ನಾವು, ಕೊಡ್ತೀವಿ ಸುಮ್ಮನೆ ಇರಲಿ. ಹುಡುಗ್ಯಾರ ಮುಂದೆ ನೀನು ನನಗೆ ಅಸಹ್ಯ ಮಾಡಬೇಡ. ಆತ್ ತಗೋರಿ ಸರ್, ಆತ್ ಆತ್ರಿ, ಆತ್ ತಗೋರಿ ಮೇಡಮ್, ನಾನು ಬಿಲ್ ತಂದು ಕೊಟ್ಬಿಡ್ತೇನೆ ರೀ.
ಹಾಂ ಸರಿ ತಗೋರಿ.
ತಡಿಯೋ ತಡಿಯೋ, ಯಾಕ್ರಿ ಸರ? ಅವು ಬೊಕ್ಕೆ ನೀನ ಕೊಡು, ಕೈಯಾಗ ನಮ್ಮ ಕೈಯಾಗ ನಿಮ್ಗೆ ಇಷ್ಟ ಆದಾಗ ಕೊಡು ಅಂತ ಹೇಳಿ ನಮ್ಮ ಕೈಯಾಗ ಕೊಡ, ನಾವು ಕೊಡ್ತೇವೆ ಅವ್ರಿಗೆ. ಅಲ್ಲಿ ಇಲ್ಲಿ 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 ಮರ್ತಾ ಬಿಟ್ಟಿದ್ದೆ ನೋಡ್ರಿ ಸರ ನಾನು. <laughs> ಈಗ ಕೊಡ್ತೇನೆ ರೀ, ಈಗ ಕೊಡ್ತೇನೆ ರೀ.
ಛ, ಇನ್ನೊಂದು ಈಟ್ ತಿನ್ಬೇಕು ಅನ್ಕೊಂಡಿದ್ದೆ, ಹೋಗ್ಲಿ ಬಿಡು. ಇನ್ನೊಂದಿನ ಬರೋನ್ ತಗೋಲೆ, ಇನ್ನೊಂದಿನ ಬಂದು ಇನ್ನೊಂದು ಗಜ್ಜಾಕುನಂತೆ. ಹಾಂ ಅಷ್ಟೇ ಮಾಡೋಣ.
ಇನ್ನೊಂದು ಲಾಸ್ಟ್ ಒಂದು ಉಳಿತಲ್ರಿ ಮೇಡಮ್, ಸರ್ ಹೇಳ್ಬಿಡ್ತೇನೆ ರೀ.
ಹೌದಾ? ಏನು?
ಅದೇನಂದ್ರಿ ಸರ್, ಅದ ಹೇಳಿನಲ್ರಿ ಸರ್, ಆವಾಗಲೇ ಬೊಕ್ಕೆ ಕೊಟ್ಟಿದ್ನಲ್ರಿ. ಇಬ್ರಿಗೂ ಒಂದೊಂದು ಬೊಕ್ಕೆ ಕೊಡ್ತೇನೆ ರೀ ನಿಮ್ಗೆ. ನಿಮ್ಗೆ ಇಷ್ಟ ಆದ್ರೆ ಕೊಟ್ಬಿಡ್ರಿ ಬೊಕ್ಕೆ. ಆಮೇಲೆ ಅವ್ರಿಗೆ ಏನಾರು ಹೇಳ್ಕೊಳ್ದಿದ್ರೆ ಹೇಳ್ಕೊಂಡು ನೀವು ಮಾತಾಡ್ಕೊಂಡು ನಿಮ್ದು ಮಾತುಕತೆ ನೀವು ಮುಗಿಸ್ಕೋಬಹುದು. ಏನೇ ಹೌದಾ? ಏ ಕೊಡೋ ಕೊಡೋ
ಕೊಡೋ ಮರ, ಮೊದಲು ಕೊಡೋ.
ಈಗ ಕೊಡ್ತೇನೆ ರೀ.
ಏ ಹೌದಲ್ಲಿ ಬುಕ್ಕೆ ಅಂದಿದ್ದ ಇವ, ಈಗ ಕೊಡ್ತಾರ ನಾವ, ನಮ್ಗೆ ಕೊಡ್ತಾರ ಈಗ ಅವ್ರೆ. ಹೌದೌದು, ನಮ್ಗೆ ಕೊಡಂಗೆ ಕಾಣ್ತಾರ.
ಈಗ ಕೊಡ್ತೇನೆ ನೋಡ್ರಿ ಸರ, ತಗೋರಿ ಸರ, ಕೊಡೋ. ಈಗ ನಿಮ್ಗೆ ಪ್ರೀತಿ ವಿಶ್ವಾಸ ಯಾರಿಗೈತೆ ಅವ್ರಿಗೆ ಕೊಡ್ರಿ. ಹಾಂ ಹಾಂ ಕೊಡ್ತೇನೆ. ಈ ಹೂನ ನಾನು ರೋಜಾ ಅವ್ರಿಗೆ ಕೊಡಕ್ಕೆ ಇಷ್ಟಪಡ್ತೀನಿ.
ಹಕ್ಕ, ನನಗೆ ಗೊತ್ತೈತ್ಲಿ.
ರೋಜಾ ಅವ್ರ, ಈ ಹೂ ತಗೊಂಡು ನಂದು ಕ್ವಶನಿಗೆ ಆನ್ಸರ್ ಹೇಳ್ಬೇಕು. ನಾನು ನಿನ್ನೆ ಆಲ್ರೆಡಿ ಕ್ವಶನ್ ಇಟ್ಟೇನೆ ಅವ್ರ ಮುಂದೆ, ಕ್ವಶನಿಗೆ ಆನ್ಸರ್ ಹೇಳ್ಬೇಕು ಈಗ.
ಕ್ವಶನಿಗೆ ಆನ್ಸರ್ ಏನು ಅದು? ಅದಲೇಪ, ಮನೆಗೆ ಬಂದು ನೋಡಿದ್ನಲ್ಲ, ಅವ ಒಪ್ಕೊಂಡ, ನಾ ಒಪ್ಕೊಂಡಿದ್ದಿಲ್ಲಲ್ಲ, ಅದನ್ನ ಹೇಳಕತ್ತಾನವ. ನಾನು ಒಂದು ವಾರ ಟೈಮ್ ಕೇಳಿದ್ನಲ್ಲ, ಅದಕ್ಕೆ ಈಗ ಹೇಳ್ಬಿಡ್ರಿ ಅಂತ ಹಿಂಗೆ. ಹೌದನ? ಮತ್ತೇನು ಹೇಳ್ತಿಲಿ? ಏನು ಹೇಳಿ? ಇಷ್ಟಕೊಂಡ ತಿನ್ಸ್ಯಾನ, ಮತ್ತೀಗ ಮತ್ತೊಂದು ವಾರ ಅಂದ್ರೆ ಏನು ಅನ್ಕೊಂತಾನ ಏನು? ನಿನಗೆ ಮನ್ಸಿಗೆ ಬಂದತ್ತದಿಲ್ಲ ಹುಡುಗ, ಹ್ಞೂ ಅಂದ್ ಬಿಡು. ನೋಡಿ, ವಿಚಾರ ಮಾಡಿ, ಯಾಕಂದ್ರೆ ಇನ್ನೂ ಏನಿಲ್ದನ ಇಷ್ಟು ಮಸ್ತ್ ಹೋಟೆಲ್ನ ಕರ್ಕೊಂಬಂದು ತಿನ್ಸಕತ್ತಾನ, ಇನ್ನು ಜೀವನ ಪೂರ್ತಿನೂ ತಿನ್ನಿಸ್ತಾನ್ಲಿ, ಅದಕ್ಕೆ ಹಂಗಂತೀಯ? ಹ್ಞೂ, ಸರಿ ತಗೋ.
ತಗೋರಿ ರೋಜಾ ಅವ್ರೆ.
Thank you.
ಈ ಏನಂತ ಹೇಳಿಲ್ಲ.
<laughs> ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಾಯ್ತಂತ ತಿಳ್ಕೊರಿ.
ಅಂದ್ರಿ?
ಅಂದ್ರಿ, ನಾನು ಹೂವು ತಗೊಂಡೇನಂತ ಮತ್ತೆ.
ಅರ್ಥ ಆಗ್ಲಿಲ್ಲ.
ಅಲ್ರಿ, ನಾನು ಒಂದ್ ವೇಳೆ ನಿಮ್ಗೆ ಆನ್ಸರ್ ಹೇಳಿಲ್ಲ ಅಂದಿದ್ರೆ ನಾ ಹೂ ತಗೋತಿದ್ದಿಲ್ಲ. ಆನ್ಸರ್ ಹೇಳೇನಂತನ ಅರ್ಥ ಮಾಡ್ಕೊರಿ, ಅದಕ್ಕೆ ಹೂ ತಗೊಂಡೇನ್ರಿ.
ಏನಂತ ಗೊತ್ತಾಗ್ಲಿಲ್ಲ. ಅಯ್ಯ ಸರ, ಅವ್ರು ಹೇಳಾಕತ್ತಾರ್ರಿ, ಇಂಡೈರೆಕ್ಟ್ ಆಗಿ ಹೇಳಾಕತ್ತಾರ್ರಿ, ಡೈರೆಕ್ಟ್ ಆಗಿ ಹೇಳಾಕತ್ತಾರ್ರಿ, ಒಪ್ಪಿಗೆ ಆಗೈತೆ ಅಂತ ಹೇಳಾಕತ್ತಾರ್ರಿ ಸರ. ಇನ್ನಾದ್ರೂ ತಿಳ್ಕೊಳವಲ್ರಿ ನೀವು. ಏನ ಹೌದಾ? ಏನ್ ಮಬ್ಬದ್ರಿ ಸರ ನೀವು? ಹೌದ್ರಿ ರೋಜಾ ಅವ್ರೆ, ಅಯ್ಯೋ thank you so much ರೀ, thank you so much. ಅಯ್ಯೋ, ನನ್ಗೆ ಎಷ್ಟು ಖುಷಿ ಆಗತ್ತದ್ರಿಪ್ಪ.
<laughs> ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗಕತೈತಿ.